ಮೈಸೂರು ಚಾಮುಂಡೇಶ್ವರಿ ನಿಧಿ ಸಂಗ್ರಹ ಮತ್ತು ಅಂತಹ ನಿಧಿಯ ಹಂಚಿಕೆಯ ಕಥೆಯನ್ನು ಸಂಕ್ಷೇಪಿಸಿ. ಮೈಸೂರು ಚಾಮುಂಡೇಶ್ವರಿ ನಿಧಿಯ ಕಥೆಯು ಕರ್ನಾಟಕದ ಮೈಸೂರು ಬಳಿಯ ಚಾಮುಂಡಿ ಬೆಟ್ಟದಲ್ಲಿರುವ ಚಾಮುಂಡೇಶ್ವರಿ ದೇವಾಲಯಕ್ಕೆ ಸಂಬಂಧಿಸಿದ ನಿಧಿಗಳ ಸಂಗ್ರಹ ಮತ್ತು ಹಂಚಿಕೆಯ ಸುತ್ತ ಸುತ್ತುತ್ತದೆ. ಸಂಕ್ಷಿಪ್ತ ಸಾರಾಂಶ ಇಲ್ಲಿದೆ. ನಿಧಿ ಸಂಗ್ರಹ. ಚಾಮುಂಡೇಶ್ವರಿ ದೇವಾಲಯವು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು, ವರ್ಷವಿಡೀ ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಆಕರ್ಷಿಸುತ್ತದೆ. ನಗದು, ಚಿನ್ನ, ಬೆಳ್ಳಿ ಮತ್ತು ಇತರ ಬೆಲೆಬಾಳುವ ವಸ್ತುಗಳು ಸೇರಿದಂತೆ ಭಕ್ತರಿಂದ ಬರುವ ಕಾಣಿಕೆಗಳು ದೇವಾಲಯದ ಆದಾಯಕ್ಕೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತವೆ. ಈ ಕಾಣಿಕೆಗಳನ್ನು ಹುಂಡಿ ಪೆಟ್ಟಿಗೆಗಳಲ್ಲಿ ಮತ್ತು ವಿಶೇಷ ಪೂಜೆಗಳು, ದೇಣಿಗೆಗಳು ಮತ್ತು ದೇವಾಲಯ ಸೇವೆಗಳ ಮೂಲಕ ಸಂಗ್ರಹಿಸಲಾಗುತ್ತದೆ. ಮುಜರಾಯಿ ಇಲಾಖೆ, ಕರ್ನಾಟಕದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆ, ಈ ಹಣವನ್ನು ನಿರ್ವಹಿಸುತ್ತದೆ ಮತ್ತು ಲೆಕ್ಕಪರಿಶೋಧಿಸುತ್ತದೆ. ನಿಧಿ ಹಂಚಿಕೆ. ನಿಧಿಯ ಒಂದು ಭಾಗವನ್ನು ಪುನಃಸ್ಥಾಪನೆ ಕೆಲಸ, ಸಿಬ್ಬಂದಿ ವೇತನಗಳು ಮತ್ತು ದೈನಂದಿನ ಆಚರಣೆಗಳು ಸೇರಿದಂತೆ ದೇವಾಲಯದ ನಿರ್ವಹಣೆಗೆ ಬಳಸಲಾಗುತ್ತದೆ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ, ವಿಶೇಷವಾಗಿ ದಸರಾ ಹಬ್ಬದ ಸಮಯದಲ್ಲಿ ಭವ್ಯ ಆಚರಣೆಗಳಿಗೆ ಹಣವನ್ನು ಹಂಚಲಾಗುತ್ತದೆ. ಸಂಗ್ರಹಿಸಿದ ನಿಧಿಯ ಒಂದು ಭಾಗವನ್ನು ಹತ್ತಿರದ ಅನಾಥಾಶ್ರಮಗಳು, ಶಾಲೆಗಳು ಮತ್ತು ಆಸ್ಪತ್ರೆಗಳನ್ನು ಬೆಂಬಲಿಸುವಂತಹ ಸಾರ್ವಜನಿಕ ಕಲ್ಯಾಣ ಚಟುವಟಿಕೆಗಳಿಗೆ ಬಳಸಬಹುದು. ಕೆಲವೊಮ್ಮೆ, ನಿಧಿ ಹಂಚಿಕೆಯು ಸಾರ್ವಜನಿಕ ಪರಿಶೀಲನೆ ಅಥವಾ ವಿವಾದಕ್ಕೆ ಒಳಗಾಗುತ್ತದೆ, ವಿಶೇಷವಾಗಿ ಪಾರದರ್ಶಕತೆ ಅಥವಾ ದುರುಪಯೋಗದ ಬಗ್ಗೆ ಪ್ರಶ್ನೆಗಳು ಎದ್ದಾಗ.